ಅಣ್ಣ ಅಣ್ಣ, ಏನ್ ಮಾಡ್ತಾ ಇರೋದು?
ಏನಣ್ಣ?
ಏನ್ ಮಾಡ್ತಾ ಇದ್ದೀರಾ?
ಏನ್ ನಳ್ಳಿ ಹತ್ರ ಏನು ಕೈಕಾಲು ಮುಖ ತೊಳ್ಕೊಂತ ಇದ್ದೀನಿ ಏನಣ್ಣ?
ಏನಣ್ಣ, ಅದು ಕುಡಿಯೋ ನೀರು ಅಲ್ವೇನಣ್ಣ ಅದು?
ಯಾಕಣ್ಣ ಹಂಗಂತ ಹೇಳ್ಬಿಟ್ಟು ಕೈಕಾಲು ಮುಖ ತೊಳೆಯೋದು ಬೇಡಣ್ಣ?
ನೀ ತೊಳ್ಕೊ, ಬೇಡ ಅಂತ ಹೇಳ್ತಲ್ಲ. ಒಂದು ಜ ಒಂದು ಜಗ್ಗಿ ಎತ್ಕೊ ಬಂದು ಹೊರಗಡೆ ಹೋಗಿ ಒಂದಷ್ಟು ದೂರದಲ್ಲಿ ತೊಳ್ಕೊ.
ಹಾ.
ಇಲ್ಲಿ ಚಿಕ್ಕ ಚಿಕ್ಕ ನೋಡು, ಈ ತರ ಮಕ್ಳು ಚಿಕ್ಕ ಚಿಕ್ಕ ಮಕ್ಳೆಲ್ಲ ಬಂದು ಇಲ್ಲೇ ನೀರು ಕುಡಿತಾರೆ. ನಿನ್ ಮಕ ತೊಳೆದ್ಬಿಟ್ಟು <laughs> ಅಂದ್ಬಿಟ್ಟು ಅಲ್ಲೆಲ್ಲ ಹೋಗಿದ್ಯಾ ಏನಣ್ಣ ಅದೆಲ್ಲ?
ಹೋಗ್ಲು ಬಲೆ ಚೆನ್ನಾಗಿ ಹೇಳಿದ್ರಿ ನೀವೆಲ್ಲ.
ಹಾ
ನಮ್ಮೂರವರೆಲ್ಲ ಬಂದು ನಲ್ಲಿ ಹತ್ರನೇ ಎಲ್ಲ ತೊಳೆಯೋದು, ಪಾತ್ರೆ ತೊಳೆಯೋದು, ಗಾಡಿಗೆ ತೊಳೆಯೋದು, ಹಸುಗಳು ತೊಳೆಯೋದು, ಪಾತ್ರೆ ತೊಳೆಯೋದು, ಎಲ್ಲ ಗಾಡಿಗಳು ಇಲ್ಲೇ ತೊಳೆಯೋದು.
ಹಾ ಹಾ ಹಾ
ನೀವು ಬಂದು ಹೊಸದಾಗಿ ಹೇಳ್ತಾ ಇದ್ದೀರಾ ಬಂದು ಈ ಕಡೆ.
ಹೌದೇನಾ? ಎಲ್ಲ ಇಲ್ಲೇ ತೊಳೆಯೋದು?
ಹಾ, ಹೌದನೋ, ಈ ನಲ್ಲಿ ಹತ್ರನೇ ತೊಳೆಯೋದು ಎಲ್ಲಾನು.
ಅದಕ್ಕೆ ಎಲ್ರು ನೋಡಿ ಹೆಂಗಿದಾರೆ. ಮನೆಗೆ ಒಂದು ವಾರಕ್ಕೊಂದ್ಸತಿ ಆಸ್ಪತ್ರೆಗೆ ಓಡೋಗ್ತಾ ಇದ್ದೀರಾ?
ಹಾ,
ಹಾ, ಅದ್ರ ಬಗ್ಗೆ ಕಾಳಜಿ ತಗೊಂಡಿದ್ದೀರಾ? ವಾರಕ್ಕೊಂದ್ಸತಿ ಆಸ್ಪತ್ರೆಗೆ ಹೋಗ್ತಾ ಇದ್ದೀರಾ? ನೆಗಡಿ ಬರ್ತೈತೆ, ಕೆಮ್ಮು ಬರ್ತೈತೆ, ಜ್ವರ ಬರ್ತೈತೆ ಅಲ್ಲ ಅಣ್ಣ?
ಹೌದು. ಹಾ
ಈ ತರ ನೀವು ಮಾಡೋದ್ರಿಂದ, ಒಬ್ಬರು ಮಾಡೋದ್ರಿಂದ ಎಷ್ಟು ಜನ ಮಕ್ಕಳಿಗೆ ಆರೋಗ್ಯನ ಕೆಡ್ತಾ ಇದೆ ಗೊತ್ತಾ?
ಹಾ ಹಾ
ಹಾ, ತುಂಬಾ ಜನ ಕೆಡ್ತಾ ಇದೆ. ಸಾಲದೇ ಇರೋದಕ್ಕೆ ನೀವು ನೋಡಿದ್ರೆ ಇಲ್ಲೇ ಎಲ್ಲ ಮಾಡ್ತಾ ಇದ್ದೀರಾ.
ಹಾ,
ಯಾವುದೇ ಕಾರಣಕ್ಕೆ ನೀವು ಆತರ ಮಾಡಬೇಡಿ, ತಪ್ಪು ನೀವು ಮಾಡ್ತಾ ಇರೋದು.
ಹೌದಾ? ಹಂಗಾದ್ರೆ ನಲ್ಲಿ ಹತ್ರ ಮಾಡ್ಬಾರ್ದಂತೀರಾ?
ಹಾ, ನೀವು ಮಾಡ್ತಾ ಇರೋದು. ಹಾ, ಆ ರೀತಿ ಮಾಡಬೇಡಿ. ಆ ರೀತಿ ಮಾಡಿದ್ರೆ ಮಕ್ಕಳಿಗೆ ಹಾನಿಕರ ಆಗುತ್ತೆ, ಮಕ್ಕಳಿಗೆ ತೊಂದರೆ ಆಗುತ್ತೆ.
ಹಾ ಹಾ
ನೀವು ದೊಡ್ಡವ್ರು ಮಾಡೋ ಕೆಲ್ಸಕ್ಕೆ ಮಕ್ಕಳು ಅದೇ ಕಲಿತಾರೆ.
ಹಾ.
ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ, ಸ್ವಚ್ಛತೆಯನ್ನು ಕಾಪಾಡಿ. ನೀವು ಮಾಡ್ತಾ ಇರೋದು ಸರಿಯಲ್ಲ ಅದು. ನೋ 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 ಅಣ್ಣ, ನೀವೇನ್ ಮಾಡ್ತಾ ಇರೋದು?
ಏ ಇದೇನಪ್ಪ ಇದು?
ಎಮ್ಮೆ ತೊಳಿತಾ ಇದ್ದೀರಾ?
ಅಲ್ಲ, ಎಮ್ಮೆ ತೊಳೆಕ್ ಬೇರೆ ಜಾಗ ಸಿಕ್ಕಿಲ್ಲ ನಿನ್ಗೆ?
ಇಲ್ಲ, ನಾವೆಲ್ಲಿ ಯಾವಾಗ ಇಲ್ಲೇ ತೊಳೆಯೋದು ನಾವು.
ನೀವು ಇಲ್ಲೇ ತೊಳಿತಾರೆ. ಇನ್ನು ಇನ್ ಮುಂದೆ ಸ್ಟಾಪ್ ಮಾಡಿ ಒಂದ್ ನಿಮಿಷ. ನಿಲ್ಕೋ, ಹೇಳ್ತಾ ಇರೋದು ನಿಂಗೆ ಹೇಳ್ತಾ ಇರೋದು, ಒಂದ್ ನಿಮಿಷ ಇರೋ.
ಯಾಕೆ ಹೇಳಪ್ಪ?
ನಾವು ಬಂದಿರೋದು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಬಂದಿದ್ದೀವಿ.
ಆದ್ರೆ ಹೇಳು
ಒಂದ್ ನಿಮಿಷ ಇರೋಣ, ನೀರೆಲ್ಲ ವೇಸ್ಟ್ ಮಾಡ್ಬೇಡ ಜಾಸ್ತಿ ನೀನು.
ಯಾಕೆ?
ಯಾಕೆ ಕೊಟ್ಟಿಗೆಗಳಿಲ್ವಾ, ಇದಿಲ್ವಾ, ಇಂಗು ಗುಂಡಿಗಳಿಲ್ವಾ, ತೊಟ್ಟಿಗಳಿಲ್ವಾ, ಕೆರೆಗಳಿಲ್ವಾ?
ನಾವ್ ಯಾವಾಗ್ಲೂ ಇಲ್ಲೇ ತೊಳಿಬೇಕು, ಇಲ್ಲೇ ತೊಳಿಬೇಕು.
ಆಯ್ತು, ನಿಲ್ಸೋಣ ಒಂದ್ ನಿಮಿಷ.
ಇರಪ್ಪ, ಅದು ಹಸು ಎಲ್ಲ ಕಳ್ಕಳಾಗಿದೆ.
ಇವಾಗ ನೀವು ನಿಲ್ಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ನೀರಿಗೆ ತುಂಬಾ ತೊಂದರೆ ಆಗುತ್ತೆ.
ಅಯ್ಯಯ್ಯ, ಇವಾಗಿನ ಇವಾಗಂತ ಏನು ತೊಂದರೆ ಆಗಿಲ್ಲ.
ಹೇಳೋದ ಇನ್ನು ಮುಂದೆ ಆಗುತ್ತೆ, ಇನ್ನು ಮುಂದೆ ಆಗುತ್ತೆ. ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಹೌದಾ?
ನಿಮಗೋಸ್ಕರ ಹಸುನ ಆ ಕಡೆ ತಳ್ಳಿ ಹೇಳ್ತೀನಿ
ಆ, ಹೇಳು ಹೇಳು ಹೇಳಪ್ಪ.
ನೋಡ, ನಾವು ನಿಮ್ಗೋಸ್ಕರ ಬಂದಿರೋದು. ಹಳ್ಳಿ ಜನಗಳಿಗೆ ಏನು ಗೊತ್ತಾಗ್ತಿಲ್ಲ, ನೀರು ತುಂಬಾ ವೇಸ್ಟ್ ಮಾಡ್ತಾ ಇದ್ರ ಅಂತ ಗೊತ್ತಾಗಿದೆ, ಅದಕ್ಕೋಸ್ಕರ ಬಂದಿರೋದು.
ಹೌದು, ಹಾ
ದಯವಿಟ್ಟು ಹಸುಗಳು ಈಗ ನೀವು ಇಲ್ಲಿ ಕೊಳ ಮುಂದೆ ತೊಳಿತಾ ಇದ್ದೀರಲ್ಲ, ಮಕ್ಕಳಿಗೆ ಏನಾಗುತ್ತೆ ಗೊತ್ತಾ?
ಹಾ,
ಹಾ.
ನೆಗಡಿ ಬರುತ್ತೆ, ಜ್ವರ ಬರುತ್ತೆ, ಕ್ರಿಮಿಕೀಟಗಳು. ನೀವು ಹಸು ತೊಳೆದ್ರಲ್ಲ, ಗಲೀಜೆಲ್ಲ ಇಲ್ಲೇ ಇದೆ, ಅದು ನೀವು ಕ್ಲೀನ್ ಮಾಡಲ್ಲ, ಪಾಚಿ ಕಟ್ಕೊಳ್ಳುತ್ತೆ.
ಹೌದು. ಹಾ.
ನೋಡಿ ಆ ಮಗು, ಆ ಮಗುಗೆ ಏನು ಗೊತ್ತಾಗಲ್ಲ, ಬಂದು ನೀರು ಕುಡ್ದಾಗ ಏನಾಗುತ್ತೆ?
ಹೌದು. ಹಾ. ಹೌದು.
ಗಲೀಜ್ ನೀರೆಲ್ಲ ಹೊಟ್ಟೆ ಒಳಗೆ ಕ್ರಿಮಿಕೀಟಗಳೆಲ್ಲ ಇರುತ್ತೆ, ಸೊಳ್ಳೆಗಳು ಕಚ್ಚುತ್ತೆ.
ಹಾ. ಹೌದು. ಹಾ.
ಈಗ ಡೆಂಗು ಜ್ವರಗಳು ಜಾಸ್ತಿ ಬರ್ತಾ ಇದೆ.
ಹೌದಾ?
ನೀವು ಒಂದು ಕೆಲಸ ಮಾಡೋದ್ರಿಂದ ಆ ಮಕ್ಕಳಿಗೆ ತೊಂದರೆ ಆಗ್ತದೆ.
ಹಾ.
ಅರ್ಥ ಮಾಡ್ಕೊಳ್ಳಿ, ದೊಡ್ಡವ್ರು ನೀವು.
ಹೌದು ಹೌದು.
ನೀವೇ ತಪ್ಪು ಕೆಲಸ ಮಾಡಿದ್ರೆ ಮಕ್ಕಳು ಅದೇ ಕೆಲಸನೇ ಮಾಡ್ತಾರೆ.
ಆಯ್ತಪ್ಪ, ಇನ್ ಮುಂದೆ ನಾವು ಇಲ್ಲಿ ತೊಳೆಯಲ್ಲ, ಆಯ್ತಾ?
ನೀವು ಹಾ ತೊಳಿಬೇಡಿ ಇಲ್ಲಿ
ಹಾ, ಆಯ್ತು, ನಾವು ತೊಳೆಯಲ್ಲ, ನಮ್ಮ ಊರವ್ರಿಗೆಲ್ಲ ಹೇಳ್ತೀವಿ.
ಎಲ್ಲ ಹೇಳಿ. ಯಾಕಂದ್ರೆ ಆರೋಗ್ಯ ನೀವು ಚೆನ್ನಾಗಿದ್ರೆ ಮಕ್ಕಳು ಚೆನ್ನಾಗಿರ್ತಾರೆ.
ಆಯ್ತು
ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲಿಸಿ, ಆಯ್ತಾ?
ಆಯ್ತು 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 ಸರ್, ಆಯ್ತು.
ಒಳ್ಳೆ ಆರೋಗ್ಯ ಸಿಗುತ್ತೆ ಅವ್ರಿಗೆ. ಈಗ ನೀರಿನಿಂದ ಎಂಬತ್ತು ಪರ್ಸೆಂಟ್ ಕಾಯಿಲೆಗಳು ಬರ್ತಾ ಇದೆ.
ಹಾ ಹಾ ಹಾ.
ಮತ್ತೆ ಮುಂದಿನ ದಿನಗಳಲ್ಲಿ ನೀರೇ ಸಿಗಲ್ಲ, ಆ ರೀತಿ ಬರುತ್ತೆ. ಈಗ ನೀವು ಈ ಎಷ್ಟು ಈಸಿಯಾಗಿ ತೊಳಿತಾ ಇದ್ದೀರಾ. ಅವ್ರ್ಯಾರ ಅಂಕಲ್ ನೋಡಿದ್ರು ಮಖ ತೊಳ್ಕೊಂಡು ನೀರು ವೇಸ್ಟ್ ಮಾಡ್ತಾ ಇದಾರೆ.
ಓ ಏ ಸಾಕು, ಏನ್ ಪದೇ ಪದೇ ಅದೇ ಹೇಳ್ತಾ ಇದ್ ನೋಡಿ, ಜಾಸ್ತಿ ಮಾತಾಡ್ಬೇಡ.
ನೀವು ನೋಡಿದ್ರೆ
ನಲ್ಲಿನ ಮುರಿದಾಕ್ತೀನಿ, ಏನಾಗುತ್ತೆ ನಿನ್ ಕೈಯಿಂದ?
ಆಯ್ತಣ್ಣ, ನೀನು ಹಾ ಇವಾಗ ಇವಾಗ ನೆಲ್ಲಿ ಮುರ್ದಾಕ್ತೀಯ?
ನಲ್ಲಿನ ಮುರಿದಾಕ್ತೀನಿ. ಹಾ, ಏನಾಗುತ್ತೆ? ಹಾ ಅಣ್ಣ ನೋಡು, ಜಾಸ್ತಿ ಮಾತಾಡ್ಬೇಡ, ಜಗಳಕ್ಕೆ ಬರ್ಬೇಡ. ಏನಾದ್ರೂ ಜಾಸ್ತಿ ಮಾಡ್ತಾ ಅಂದ್ರೆ ನಲ್ಲಿನ ಮುರಿದಾಕ್ತೀನಿ, ಏನ್ ಮಾಡಕ್ಕಾಗಲ್ಲ.
ನಾನು ಜಗಳಕ್ಕೆ ಬರ್ತಾ ಇಲ್ಲ ಅಣ್ಣ.
ಹಾ
ಇರಪ್ಪ ಇರಪ್ಪ. ಅಯ್ಯ, ಒಂದ್ ಕೆಲಸ ಮಾಡು.
ಏನಣ್ಣ?
ಇಲ್ಲೆಲ್ಲಾನು ನಾವು ಇದೇ ಕಲಿತಾ ಇರೋದು, ಸರ್ಕಾರ ಅದಕ್ಕೆಲ್ಲ ಈ ನಲ್ಲಿಗಳೆಲ್ಲ ಹಾಕಿರೋದು.
ಹಾ ಹಾ ಹಾ.
ಇವಾಗ ಜಲಜೀವನ್ ಮಿಷನ್ ನಿಮ್ಗೆಲ್ರಿಗೂ ನೀರು ಬರ್ತಾ ಇದೆಯಾ ಸರ್? ನೀರು ಬರ್ತಾ ಇದೆಯಾ? ಕನೆಕ್ಷನ್ ಕೊಟ್ಟಿದ್ದಾರಾ ಅಮ್ಮ? ಕೊಟ್ಟಿದ್ದೀರಾ? ಇಲ್ಲ. ಇದು ಯಾವುದೇ ನೀರಾಗಿರ್ಲಿ, ಆ ನೀರನ್ನ ನೀವು ಸ್ವಚ್ಛವಾಗಿ ಇಟ್ಕೋಬೇಕಾಗುತ್ತೆ. ಎಂಬತ್ತು ತೊಂಬತ್ತು ಪರ್ಸೆಂಟ್ ಕಾಯಿಲೆಗಳು ಬರ್ತಾ ಇದ್ವು ಅಶುದ್ಧವಾದ ನೀರಿನ. ಇವತ್ತು ಜಲಜೀವನ್ ಮಿಷನ್ ಅವರು ಯಾಕೆ ಸೆಂಟ್ರಲ್ ರೂಟಲ್ಲಿ ಕಾಲುವೆ ತೆಗೆದು ಪೈಪ್ಗಳು ಹಾಕ್ತಾ ಇದ್ದಾರೆ ಹೇಳಿ? ಆ ಪಕ್ಕದಲ್ಲೂ ಈ ಪಕ್ಕದ ಪೈಪ್ ಲೈನ್ ಹಾಕ್ಬೋದಾಗಿತ್ತಲ್ಲ, ಸೆಂಟ್ರಲ್ ಯಾಕೆ ಹಾಕ್ತಾ ಇದ್ದಾರೆ ಅಂತಂದ್ರೆ, ಆ ಕಡೆ ಹಾಕಿದ್ರು ಚರಂಡಿ ಇರುತ್ತೆ, ಈ ಕಡೆ ಹಾಕಿದ್ರು ಚರಂಡಿ ಇರುತ್ತೆ. ನಾವು ಎಷ್ಟು ವ್ಯವಸ್ಥಿತವಾಗಿ ಇದು ಮಾಡಿದ್ರು ಆ ಕೊಳಚೆ ನೀರು ಹೋಗ್ತಾನೆ ಇದೆ. ಅದನ್ನ ದೊಡ್ಡ ರೀತಿಯಲ್ಲಿ ಆಲೋಚನೆ ಮಾಡಿ ಆ ಕೊಳಚೆ ನೀರು ಬರ್ದೇನೆ ಏನ್ ಮಾಡ್ಬೇಕು ಅಂತ ನಿಮ್ಗೆ ಸ್ವಲ್ಪ ಕಷ್ಟ ಆದ್ರೂ ಆ ಸೆಂಟ್ರಲ್ ರೂಟಲ್ಲಿ ಹಾಕಿ ಯಾವುದೇ ಚರಂಡಿ ನೀರು ಅದಕ್ಕೆ ಬೆರೆಸ್ದೇನೆ ಆ ಅಲ್ಲಿ ನೀವು ಒಳ್ಳೆ ನೀರು ಕುಡಿಬೇಕು ಅಂತ ಭಾವನೆಯಿಂದ ಇದು ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ನಾಟಕ ನೋಡಿದ್ರಲ್ಲ, ಅಲ್ಲೇ ನಾವು ಕ್ಯಾಕ್ರಸ್ ಹೋಗಿದ್ದೀವಿ, ಅಲ್ಲೇ ಕೈ ಕಾಲು ತೊಳಿತೀವಿ, ಬೇರೆ ಬೇರೆ ಕೆಲಸಗಳನ್ನ ಮಾಡ್ತೀವಿ. ನಾವು ನಮ್ಮ ಮಕ್ಕಳಿಗೂ ಮತ್ತೆ ನಮ್ಮ ಮನೆಯವ್ರಿಗೆ ಹೇಳ್ಬೇಕು, ಅಲ್ಲೇನು ಗಲೀಜ್ ಮಾಡಕ್ ಹೋಗ್ಬೇಡಿ, ಅದು ಒಳ್ಳೆ ನೀರು ನಾವು ಕುಡಿಬೇಕು. ಆದ್ರಿಂದ ಒಳ್ಳೆ ನೀರು ಕುಡಿಯೋದ್ರಿಂದ ಒಳ್ಳೆ ಆರೋಗ್ಯ ಇರುತ್ತೆ. ಏನಾದ್ರೂ ಸ್ವಲ್ಪ ಗಲೀಜು ನೀರು ಕುಡಿದ್ರೆ ನಮಗೆ ಬೇರೆ ಬೇರೆ ಕಾಯಿಲೆಗಳೆಲ್ಲ ಬರ್ತಾವೆ, ಅದರಿಂದ ತೊಂದರೆ ಆಗುತ್ತೆ ಅಂತ ಹೇಳಿ ನೀವೆಲ್ಲ ಹೇಳ್ಬೇಕಾಗುತ್ತೆ. ಮಕ್ಕಳ ಆರೋಗ್ಯ ನಮ್ಮ ಕೈಲಿದೆ, ಊರಿನ ಆರೋಗ್ಯ ನಮ್ಮ ಕೈಲಿದೆ, ನಮ್ಮ ಆರೋಗ್ಯ ನಮ್ಮ ಕೈಲಿದೆ. ಘನ ಸರ್ಕಾರದವರು ನೀರಿಗಾಗಿ ತುಂಬಾ ಕೋಟಿ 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 ಖರ್ಚು ಮಾಡ್ತಾ ಇದ್ದಾರೆ, ನಮ್ಗೆ ಅರ್ಥ ಆಗ್ತಾ ಇಲ್ಲ. ಹಂಗಾಗಿ ತಾ ನಮ್ಮ ತಾತ್ಸಾರನೇ ನಮಗೆ ಕಾಯಿಲೆಗಳು ತರ್ತಾ ಇದೆ. ಈ ಮಕ್ಕಳಿಗೆ ಬೇರೆ ಬೇರೆ ಕಾಯಿಲೆಗಳು ಬರ್ತಾ ಇದ್ದಾವೆ. ಹಂಗಾಗಿ ನೀವು ದಯವಿಟ್ಟು ನಿಮ್ಮ ಮನೆ ಸುತ್ತಮುತ್ತ ನೀಟಾಗಿ ಇಟ್ಕೊಳ್ಳಿ. ಸೊಳ್ಳೆಗಳು ಬೇರೆ ಬೇರೆ ರೀತಿಯಲ್ಲಿ ಬರ್ತಾ ಇದ್ದಾವೆ, ಬೇರೆ ಬೇರೆ ಕಾಯಿಲೆಗಳು ಸೃಷ್ಟಿ ಆಗ್ತಾ ಇರೋದು ನಮ್ಮ ಗಲೀಜಿಂದಾನೆ. ಅದನ್ನು ವ್ಯವಸ್ಥಿತವಾಗಿ ಮಾಡ್ಕೋಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾವು ಪಂಚಾಯತಿ ಹತ್ರ ಹೋಗಿ ಕೇಳ್ಕೊಂಡಾಗ ಗ್ರಾಮ ಪಂಚಾಯತಿ ಅಧ್ಯಕ್ಷತೆಯವರಾದಂತಹ ಶ್ರೀಮತಿ ನಿರ್ಮಲಮ್ಮ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ನಾವು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅಮ್ಮ, ಇಲ್ಲಿ ಬನ್ನಿ. ಅದೇ ರೀತಿ.
ನಮ್ಮ ಮುನ್ರೆಡ್ಡಿ ಸರ್ ಅವರು ನೀರಿನ ಮಿತ ಬಳಕೆ ಮತ್ತು ಸ್ವಚ್ಛತೆ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳ್ತಾ, ಯಾಕಂದ್ರೆ ಅವ್ರು ಮೊದಲಿಂದನೂ ನಮಗೆ ಬೇರೆ ಪಂಚಾಯತಿಲಿ ಕೆಲಸ ಮಾಡಿದಾಗಿಂದ ನಮ್ಗೆ ಅವ್ರ ಬಗ್ಗೆ ಗೊತ್ತಿದೆ. ಅವರು ಸುಮಾರು ಕಾರ್ಯಕ್ರಮ, ಬೀದಿ ನಾಟಕಗಳನ್ನು ಒಂದು ಯಶಸ್ವಿಯಾಗಿ ಪೂರೈಸಿದ್ದಾರೆ. ಇದೇ ತೀರ ಅವರು ಹೇಳಿ ಏನು ಮಾ ಹೇಳಿದ್ದಾರೆ ಅದನ್ನೆಲ್ಲ ಕಿವಿಗೆ ಹಾಕ್ಕೊಂಡು ಮರ್ತ್ಬಿಡೋದಲ್ಲ, ಅದನ್ನು ಅನುಸರಿಸ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.